ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala case ಅಂದರೆ ಯಾವುದೋ ಭಯಾನಕ ಪತ್ತೆದಾರಿ ಕಾದಂಬರಿಗಿಂತನೂ ರೋಚಕ ತಿರುವುಗಳ ಕೇಂದ್ರ ಬಿಂದುವಾಗಿದೆ. ಈಗ ಎಲ್ಲರ ಗಮನ ಸೆಳೀತಾ ಇದೆ. SIT ಅಂತೂ ಸಂಚು ರೂಪಿಸಿದವರು ಯಾರು ಅನ್ನೋದರ ಸುತ್ತ ಒಂದು ಕಡೆ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ರೆ, ಬೇರೆ ಬೇರೆ ಆಯಾಮಗಳು, Soujanya case, ಅದರಲ್ಲಿ ಯಾರ ಕೈವಾಡ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಆಳವನ್ನು ಅಗಿತಾ ಇದೆ. ಈ ಹೊತ್ತಲ್ಲಿ ಹಾಗಾದರೆ ಸಿಕ್ಕಿರುವಂಥ ರೋಚಕ ತಿರುವು ಏನು? ಅಸಲಿಗೆ chinnayya ಈ ಹೋರಾಟಗಾರರ ಜೊತೆಗೆ ಸೇರಿಕೊಂಡು ಬುರುಡೆ ತಗೊಂಡು ಬಂದಿದ್ದು ಹೌದಾದರೂ, ಕೊಟ್ಟ ಬುರುಡೆನ ತಗೊಂಡು ಬಂದಿದ್ದು ಹೌದಾದರೂ ಕೂಡ ಬಂದ ಮೇಲೆ ಉಲ್ಟಾ ಹೊಡೆದಿದ್ದಾನ, ಆತನ ಬೆನ್ನಿಗೆ ನಿಂತವ್ರಿಗೇನೆ ಶಾಕ್ ಕೊಟ್ಟಿದ್ದಾನ, ಹಾಗಾದರೆ ಸುಳ್ಳು ಹೇಳಿ ಬೇರೆ ಜಾಗ ತೋರಿಸಿದ್ದಾನ? ಇದೊಂದು ಪ್ರಶ್ನೆಯನ್ನ ಈ ಆರೋಪ ಎದುರಿಸ್ತಾ ಇರುವಂಥ Girish Mattannanavar ಸೇರಿದಂತೆ ಕೆಲವರೆಲ್ಲ ಮಾಡಿದ್ರು ಈ ಆರೋಪ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡೆವಲಪ್ಮೆಂಟ್ ಆಗಿದೆ. ಅಸಲಿ ಜಾಗವನ್ನು ನಾನು ತೋರಿಸ್ತೀನಿ ಅಂತ ಈಗ ಕರ್ಕೊಂಡು ಹೋಗಿರೋದು ಯಾರು ಹಾಗಾದ್ರೆ? SIT ಬುರುಡೆಯ ಮೂಲ ಪತ್ತೆ ಹಚ್ಚಿರೋ ಬೆನ್ನಲ್ಲೇ ಈ ಡೆವಲಪ್ಮೆಂಟ್ ಈಗ ಗಮನ ಸೆಳೀತಿದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ chinnayya ತಂದ ಬುರುಡೆ ಕೊಟ್ಟಿದ್ದು ಸೌಜನ್ಯ ಮಾವ Vittal Gowda ಅನ್ನೋ ಥರ ಈಗ ಸದ್ಯದ ಡೆವಲಪ್ಮೆಂಟ್ಸ್ ಅಲ್ವಾ. Vittal Gowda ತಂದು ಕೊಟ್ಟಿದ್ದು, ಅದಾಮೇಲೆ Girish Mattannanavar ಜಯಂತ್ ಸ್ವಲ್ಪ ದಿನ ಇಟ್ಕೊಂಡಿದ್ದಂತೆ, ಡೆಲ್ಲಿಗೆ ತಗೊಂಡು ಹೋಗಿದ್ದಂತೆ, ಆಮೇಲೆ ಚಿನ್ನಯ್ಯನ ಬಳಿ ಕೊಟ್ಟು ಇದೆಲ್ಲ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಶುರುವಾಯಿತು ಅನ್ನೋದಲ್ವಾ ಕೇಳ್ಬರ್ತಿರೋದು. ಇದ್ರ ನಡುವೆ Vittal Gowda ವಿಚಾರಣೆಯಲ್ಲಿ ಒಂದು ಶಾಕಿಂಗ್ ಇನ್ಫಾರ್ಮೇಶನ್ ಸಿಕ್ಕಿದೆಯಂತೆ. Vittal Gowda ಮಾಹಿತಿ ಪಡೆದು ಆ ಬಂಗ್ಲಗುಡ್ಡ ಹತ್ರ ಹೋಗ್ತಾರೆ, ಬುರುಡೆ ತಂದಿದ್ದು ಎಲ್ಲಿಂದ ಅಂತ ಆತ ಜಾಗ ತೋರಿಸ್ತಾನೆ. ಸ್ಥಳ ಮಹಜರು ಆಯ್ತು. ನಿನ್ನೆ ಭಾನುವಾರ ಒಂದು ಸುದ್ದಿ ಎಲ್ಲ ಕಡೆ ನೋಡಿರ್ತೀರಿ, 5 ಅಸ್ಥಿ ಪಂಜರ, 4 ಅಸ್ಥಿ ಪಂಜರ, ಅಷ್ಟೆಲ್ಲ ಅಸ್ಥಿ ಪಂಜರ ಸಿಕ್ಕಿದ್ದು ಹೌದಾ? ಹಾಗಾದ್ರೆ ಕೆಲವು ಕಡೆ ಈ ಸುದ್ದಿಗಳು ಬಂದ್ವಲ್ಲ. ಈಗ Vittal Gowda ಈ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಕೊಟ್ಟಂತೆ ಕಂಡು ಬರ್ತಿದೆ. ಅಸಲಿಗೆ chinnayya ತೋರಿಸಿದ್ದೆಲ್ಲ ಸುಳ್ಳು ಜಾಗ, ಆತ ಭಯದಿಂದಾನೋ ಅಥವಾ ಇನ್ನೇನೋ ಕಾರಣದಿಂದಾನೋ ಬೇರೆ ಜಾಗ ತೋರಿಸಿದ್ದಾನೆ, ನಾನು ನಿಜವಾದ ಜಾಗ ತೋರಿಸ್ತೀನಿ ಅಂತ Vittal Gowda ಹೇಳ್ತಿರೋದಂತೆ. SIT ಇನ್ನೂ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಏನೇನು ಆಗ್ತಾ ಇದೆ ಅಂತ. ಆದರೆ ಈ Vittal Gowda ಕರ್ಕೊಂಡು ಹೋದಾಗ ಮೂಳೆಗಳು ಸಿಕ್ಬಿಡ್ತವೆ. ಸ್ಥಳ ಮಹಜರು ಇವತ್ತು ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಬೇರೆ ಬೇರೆ ಸ್ಪಾಟ್ ಹೇಳಿರಬಹುದು, ಅಗೀತಾರ ಅಥವಾ ಮೇಲ್ಭಾಗದಲ್ಲಿದೆಯಾ, ಏನೇನಾಗಿದೆ ಕಥೆ ಗೊತ್ತಿಲ್ಲ. ಮತ್ತಲ್ಲಿ ಅಗಿಯೋದಕ್ಕೆ ಸರ್ಕಾರ ಒಪ್ಕೊಳ್ಳುತ್ತಾ, ಆಕ್ರೋಶ ಬೇರೆ ಸಿಡ್ದಿದೆಯಲ್ಲ. ಬಟ್ Vittal Gowda ಕರ್ಕೊಂಡು ಹೋಗೋ ಜಾಗದಲ್ಲಿ ಆ ಸ್ಪಾಟಲ್ಲಿ ಸಿಗತ್ತೆ ಮೂಳೆ ಒಂದಿಷ್ಟು. ಅಲ್ಲಿ ಎಷ್ಟೆಷ್ಟು ಅಸ್ಥಿ ಪಂಜರ 5 6 ಸಿಕ್ಕಿದ್ದು ಹೌದಾ ನೋಡಿದವ್ರು ಯಾರು ಗೊತ್ತಿಲ್ಲ. ಬಟ್ ಇವತ್ತು SIT ಸ್ಥಳ ಮಹಜರು ಕರ್ಕೊಂಡು ಹೋಗ್ತಿದೆ ಅಂದ್ರೆ ಅಲ್ಲಿ ಏನೋ ಒಂದು ಆಗ್ತಾ ಇದೆ. ಅದು ಏನಕ್ಕೆ ಸಂಬಂಧಪಟ್ಟ ಅಸ್ಥಿ ಪಂಜರ ಮೇಲ್ಭಾಗದಲ್ಲೇ ಇದೆಯಾ, ಆತ್ಮಹತ್ಯೆ ಮಾಡ್ಕೊಂಡವರದ್ದ, ಮತ್ತೊಂದ ಮಗದೊಂದ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಮೂಳೆಗಳು ಸಿಕ್ಕಿವೆ ಒಂದಿಷ್ಟು.
ಈ ಬುರುಡೆ ತಂದ ಜಾಗದಿಂದ. ಅದು ಪುರುಷನ ಮೂಳೆ ಅಂತೆಲ್ಲ FSL ಅಲ್ಲಿ ಬಂದಿತ್ತಲ್ಲ, ಬುರುಡೆ FSL ಕಳಿಸಿದಾಗ. ಸೊ ಅದರ ಉಳಿದ ಬೇರೆ ಬೇರೆ ಭಾಗಗಳನ್ನು ಕೂಡ ಈಗ ತಗೊಂಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ SIT ಅವರು, ಅದನ್ನು FSL ಕಳಿಸ್ತಾರೆ. ಈಗ ಬೇರೇನೂ ಇದೆ ಅಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ Vittal Gowda ನಿಜವಾಗಿಯೂ ಈತನಿಗೇನೋ ಸೀಕ್ರೆಟ್ಸ್ ಗೊತ್ತಾ, ಅಥವಾ ಇದು ಇನ್ನೊಂದು ಸಂಚಿನ ಕಥೆಯ ಭಾಗವಾ? ಎಲ್ಲ ನೋಡ್ತಾ ಹೋಗಬೇಕು, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಜನಸಾಮಾನ್ಯರಿಗಂತೂ ಅರ್ಥ ಆಗದ ಮಟ್ಟಿಗೆ ಇದು ಭಯಂಕರವಾದ ಆಳ ಹೊಂದಿರುವ ಬೆಳವಣಿಗೆಗಳಿವೆಲ್ಲ. ಸೊ ಏನು ಕಣ್ಣಿಗೆ ಕಾಣ್ತಿದೆಯೋ ಅದನ್ನು ಮಾತ್ರ ನಾವು ನೋಡಬಹುದೇ ಬಿಟ್ರೆ ಅದನ್ನೇ ನಂಬಿ ಅದನ್ನೇ ಸತ್ಯ ಅಂತ ನಿರ್ಧಾರ ಅಂತೂ ಮಾಡೋಕ್ಕಾಗಲ್ಲ. ಮುಂದೆ ಗೊತ್ತಾಗತ್ತೆ. Vittal Gowda ಜಾಗ ತೋರಿಸಿದಾಗ SITನೇ ಬೆಚ್ಚಿ ಬಿದ್ದಿದೆ, ಯಾಕಂದ್ರೆ ಅಲ್ಲಿ ಮೂಳೆಗಳು ಸಿಕ್ಕಿವೆ. ಈಗ ಮತ್ತೆ ಸ್ಥಳ ಮಹಜರು ಒಂದಿಷ್ಟೆಲ್ಲ ಬೇರೆ ಬೇರೆ ಸ್ಪಾಟ್ ಮಾಡ್ತಾರ, ಅಲ್ಲೇ ನೋಡ್ತಾರ, ಅಗೀತಾರ, ಅದೆಲ್ಲ ಗೊತ್ತಾಗಬೇಕು. ಒಟ್ಟಿನಲ್ಲಿ ಮಾನವ ಮೂಳೆಗಳನ್ನು ನೋಡಿ SIT ಎಚ್ಚರಿಗೊಳಗಾಗಿದೆ. ಬಂಗ್ಲಾಗುಡ್ಡೆ ಕಾಡಿನಲ್ಲಿ ಉತ್ಖನನ ಮಾಡುವ ದಟ್ಟ ಸಾಧ್ಯತೆ ಇದೆ. ಅಂದ್ರೆ Vittal Gowda ತೋರಿಸಿರೋ ಜಾಗದಲ್ಲಿ ತೆಗೆಯುವಂಥ ದಟ್ಟವಾದ ಸಾಧ್ಯತೆ ಇದೆ. chinnayya ಕೊಟ್ಟಿದ್ದೆಲ್ಲ ತಪ್ಪು ಮಾಹಿತಿ, ರಿಯಲ್ ಸ್ಪಾಟ್ ಸೀಕ್ರೆಟ್ಸ್ ನನ್ನ ಬಳಿ ಇದೆ ಅಂತ ಆತ ಹೇಳಿದಾನಂತೆ. ಆತ ಎನಿ ಟೈಮ್ ಅರೆಸ್ಟ್ ಆಗಬಹುದು ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಒಂದು ಮೂಳೆ ತೆಕ್ಕೊಂಡು ಬಂದಿದ್ದೇ ಅಪರಾಧ ಆಗತ್ತೆ. ಎರಡನೇದಾಗಿ ಆತ ಇದನ್ನೆಲ್ಲ ಕೊಟ್ಟು ಯಾವ್ಯಾವ ರೀತಿಯಲ್ಲಿ ಆತ ಸಂಚ ಅಥವಾ ಆತನಿಗೆ ಇನ್ನೇನಾದ್ರೂ ಗೊತ್ತಾ ಎಲ್ಲ ಗೊತ್ತಾಗ್ಬೇಕಲ್ಲ. ಸೊ ಅದು ಗೊತ್ತಾಗ್ಬೇಕಂದ್ರೂ ಆ ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ಬೇಕಾಗತ್ತೆ, ಅರೆಸ್ಟ್ ಮಾಡುವಂಥ ಸಾಧ್ಯತೆ ದಟ್ಟವಾಗಿದೆ. ನಾವು ನೆನಪು ಮಾಡ್ಕೊಳ್ಬಹುದು, ಈ Vittal Gowda ಮತ್ತು ಇನ್ನೊಬ್ಬ ವ್ಯಕ್ತಿ ಸೌಜನ್ಯ ಕಡೆಯವರೇ ಕೊನೆ ಕೊನೆಗೆ ಬಂದು ಕಂಪ್ಲೇಂಟ್ ಕೊಟ್ರಲ್ಲ, ಆಗಲೇ ನಂದಲ್ಲ ಅಂಗಡಿ ಇತ್ತು, ಅಲ್ಲಿ ಹೂಳ್ತಾ ಇದ್ರು, ಈ ಥರದ್ದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸದ್ದು ಮಾಡಿತ್ತು. ಮತ್ತು ಒಬ್ಬ ವ್ಯಕ್ತಿ ಸೌಜನ್ಯ ಕಡೆಯಿಂದ ಬಂದು ಒಬ್ಬ ವ್ಯಕ್ತಿ ಈತ ಹೇಳ್ತಿರೋದೆಲ್ಲ ಸತ್ಯ, ಅಲ್ಲಲ್ಲೇ ಹೂತಿದ್ದು ಅಂತ ಹೇಳಿದ್ರೆ, ಇನ್ನೊಬ್ಬ ವ್ಯಕ್ತಿ ಬೇರೆ ಸ್ಪಾಟು ಅಸಲಿಗೆ ಈತ ತೋರಿಸ್ತಿರೋದೇ ಬೇರೆ, ಸುಳ್ಳು ಹೇಳ್ತಿದ್ದಾನ ಆತ ಅಂತ ಹೇಳಿದ್ದು. ಎರಡು ಆಗ್ಲೇ ಗಮನ ಸೆಳೆದಿತ್ತು. ಈಗ ಹೊಸ ವಿಷಯ ಅಲ್ಲ ಅದು. ಬಟ್ ಈಗ ನಿಜಕ್ಕೂ ತೋರ್ಸೋಕೆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದು, ಮೂಳೆಗಳು ಸಿಕ್ಕಿವೆ ಅಲ್ಲಿ, ಇನ್ನು ಉತ್ಖನನ ನಡೆದ್ರೆ ಸಿಗತ್ತಾ, ಈಗ ತಂದಿದ್ದು ಮೇಲ್ಭಾಗದಲ್ಲಿದ್ದ, ಇದಕ್ಕೆಲ್ಲ ಉತ್ತರ ಸಿಗಬೇಕು. ಸೊ Vittal Gowda ಆತನೇ ಒಬ್ಬ ಫ್ರಾಡು ಮತ್ತು ಕೊಲೆಗಾರ ಅನ್ನೋ ಆರೋಪವನ್ನ ಒಂದು ಕಡೆಯವರು ಮಾಡ್ತಿದ್ದಾರೆ, ಆಕ್ರೋಶ ಹೊರ ಹಾಕ್ತಿದ್ದಾರೆ. ಕೇರಳದ ವ್ಯಕ್ತಿ ಕೊಂದಿದ್ದು ಚಿನ್ನಯ್ಯನ ಮೂಲಕ ಆತ ಹೂಳಿಸಿದ್ದ ಅಕ್ರಮವಾಗಿ, ಮತ್ತೆ ಸೌಜನ್ಯ ಕೇಸಲ್ಲೂ ಕೂಡ ಕಟ್ಟ ಕಡೆಯದಾಗಿ ಸೌಜನ್ಯಾಳನ್ನು ನೋಡಿದ್ದೇ ಮಾವ ಬಸ್ ಸ್ಟ್ಯಾಂಡಲ್ಲೋ ಎಲ್ಲೋ ನೋಡಿದ್ದು. ಹಾಗಾಗಿ ಈಗ ಈ Vittal Gowda ವಿರುದ್ಧವೇ ಮುಗಿ ಬೀಳ್ತಿದ್ದಾರೆ. ವಿಠಲ್ ಗೌಡನೇ ದೊಡ್ಡ ಫ್ರಾಡು, ಆತನದ್ದೇ ಭಯಂಕರವಾದ ಏನೇನೋ ಇದೆ ಅನ್ನೋ ಥರದಲ್ಲಿ ಒಂದ್ ಕಡೆ ಮುಗಿ ಬೀಳ್ತಿದ್ರೆ, Vittal Gowda ಒಂದು ಟ್ವಿಸ್ಟ್ ಕೊಟ್ಟಿರೋದು ನಾನ್ ತೋರಿಸ್ತೀನಿ ಅಸಲಿಯತ್ತನ್ನ ಅಂತ. ಸೊ SITಗೂ ಇದು ಒಂಥರ ಸಿನಿಮಾಗಿಂತ ರೋಚಕವಾಗಿ ತಿರುವುಗಳ ಮೇಲೆ ತಿರುವುಗಳು ಸಿಗ್ತಾನೆ ಇದ್ದಾವೆ. ಎಲ್ಲ ಕಡೆ ಹುಡುಕ್ಲೇಬೇಕಲ್ಲ, ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕು. ಗೃಹ ಸಚಿವರು ಹೇಳ್ತಿದ್ದಾರೆ, ನಾವು ಇದ್ರ ಬಗ್ಗೆ ನಾವೇನು ಸ್ಟೇಟ್ಮೆಂಟು ಕೊಡಲ್ಲ, ಮತ್ತೆ ಮಧ್ಯಪ್ರವೇಶನೂ ಮಾಡಲ್ಲ, SIT ಎಲ್ಲ ಮಾಡ್ತಿದೆ, ಮುಗಿಸ್ಲಿ ಅಂತ. ಒಂದ್ ಕಡೆ ಈ ಎಲ್ಲ ರಹಸ್ಯಗಳನ್ನು ಭೇದಿಸೋದಕ್ಕೆ SIT ಇಳಿದಿದೆ. ಮತ್ತೊಂದು ಕಡೆ ಒಡನಾಡಿ ಸಂಸ್ಥೆ ಸೇವಾ ಸಂಸ್ಥೆ, ಒಡನಾಡಿ ಸೇವಾ ಸಂಸ್ಥೆಗೆ ಸಂಬಂಧಪಟ್ಟಂತೆ ಗುಪ್ತಚರ ಇಲಾಖೆ, ರಾಜ್ಯ ಗುಪ್ತಚರ ಇಲಾಖೆ ಶೋಧವನ್ನು ನಡೆಸ್ತಾ ಇದ್ದು, ಫಾರಿನ್ ಫಂಡ್ ಬಂದಿದ್ಯಾ, ಹಣದ ಮೂಲ ಏನು ಅಂತ ಹುಡುಕಾಡ್ತಾ ಇದ್ದಾರೆ. ಈವರೆಗೆ ಸುಮಾರು ಕೇಸ್ಗಳು, ಬೇರೆ ಬೇರೆ ಕೇಸ್ಗಳನ್ನೆಲ್ಲ ಅವರು ಹೊರಗಡೆ ತಂದಿದ್ದಾರೆ. ಶಿಕ್ಷೆ ಕೊಡಿಸುವಲ್ಲಿಯೂ ಯಶಸ್ವಿಯಾಗಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಬಹಳ ಗಟ್ಟಿಯಾಗಿ ನಿಂತು ಹೋರಾಟ ಕೇಳ್ತಿದ್ದಾರೆ, ಅಕ್ವಿಟಲ್ ಕಮಿಟಿ ಆಗಬೇಕು ಅಂತ ಕೇಳ್ತಿದ್ದಾರೆ. ಆದರೆ ಈ ಮಂಡ್ಯದ ಒಬ್ಬರು ಮಹಿಳೆಗೆ ಸಾಕ್ಷಿಯಾಗ, ಅಂದರೆ ಸಾಕ್ಷಿ ನಾನು ಸೌಜನ್ಯ ಕಿಡ್ನಾಪ್ ನೋಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಮತ್ತು ಬೇರೆ ಬೇರೆಯವ್ರನ್ನೆಲ್ಲ ಇವರೇ ಸೃಷ್ಟಿಸ್ ಕಳಿಸಿದ್ರ, ಇವ್ರಿಗೆ ಫಂಡ್ ಬಂದಿದ್ಯಾ ಅನ್ನೋದೊಂದು ಕೆಲವರು ಪ್ರಶ್ನೆ ಎಲ್ಲ ಎತ್ತಿದ್ರು. ಈ ಕೇರಳ ಮತ್ತು ಕ್ರಿಶ್ಚಿಯನ್ನು ಮಿಷನರೀಸು ಈ ಥರ ಬೇರೆ ಬೇರೆ ಆರೋಪಗಳು ಕೇಳಿ ಬರ್ತೀವಿ ಎಲ್ಲ. ಆ ಥರ ಒಡನಾಡಿ ಸಂಸ್ಥೆಯನ್ನು ಜಾಲಾಡ್ತಿದ್ದಾರೆ ಅನ್ಸತ್ತೀಗ. ಗುಪ್ತಚರ ಇಲಾಖೆಗೆ ಏನು ಸಿಕ್ಕಿದ್ಯಾ ಬಿಟ್ಟಿದ್ಯಾ ಅನ್ನೋದು ಗೊತ್ತಾಗಬೇಕು. ಬಟ್ ಈಗ ಹುಡುಕ್ತಿದ್ದಾರೆ. ಇಡಿ ಕೂಡ ಈ ಥರ ಸುಮಾರು NGOಗಳ ಫಂಡ್ ಮೂಲ ಹುಡುಕಿತ್ತು. ಆಡಿಟ್ ರಿಪೋರ್ಟ್ ಕೇಳಿದ್ದಾರೆ ಒಡನಾಡಿ ಅವರು, ಆಡಿಟ್ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಸೊ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಸೇರಿ ಎಲ್ಲ ದಾಖಲೆ ಅವ್ರು ಏನೇನು ಕೇಳಿದಾರೋ ಎಲ್ಲ ಕೊಟ್ಟಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ಹಣ ಕಳಿಸಿದ್ದಾರೆ, ಯಾವ್ಯಾವ ದೇಶಗಳಿಂದ ಹಣ ಬಂದಿದೆ ಅನ್ನೋ ದಾಖಲೆಯನ್ನ ಈಗ ಸರ್ಕಾರ ಹಿಡಿಯೋದಕ್ಕೆ ಹೊರಟಿದೆ. ಒಟ್ಟಾರೆಯಾಗಿ ಈಗ ಎಲ್ಲ ಆಯಾಮಗಳಲ್ಲಿ ರಾಜ್ಯ ಸರ್ಕಾರ ಅಂದರೆ SIT ತನಿಖೆಯನ್ನು ನಡೆಸ್ತಾ ಇದ್ದು, ನಿಜಕ್ಕೂ Vittal Gowda ಈ ಕೇಸ್ನಲ್ಲಿ ಒಂದು ಭಯಂಕರ ಟ್ವಿಸ್ಟ್ ಕೊಡೋದೇ ಹೌದಾ? ಈಗ ಯಾವ ಟ್ವಿಸ್ಟನ್ನೂ ಕೂಡ ಒಂದೇ ಸಲಕ್ಕಂತೂ ನಂಬಕ್ಕಾಗಲ್ಲ. ಆ ವ್ಯಕ್ತಿ ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ಕೂಡ SIT ಅಕಸ್ಮಾತ್ ಉತ್ಖನನ ಮಾಡಿದ್ರೆ ಅಲ್ಲೇನಾದರೂ ಸಿಕ್ಕಿದ್ರೆ ಗೊತ್ತಾಗಬಹುದೇನೋ. ಈಗ ವಿಠಲ್ ಗೌಡನೇ ಚಿನ್ನಯ್ಯನನ್ನ ಉಳಿದವರಿಗೆ ಪರಿಚಯ ಮಾಡಿಸಿದ್ದು ಅಂತ ಹೇಳಲಾಗತ್ತೆ. ಅಂದ್ರೆ ಲೋಕಲ್ ಅಲ್ಲಿರೋರ್ಗೆ ಗೊತ್ತು ಆಗ್ತಾ ಸುಮಾರು ಜನಕ್ಕೆ, ಆದ್ರೆ ತುಂಬಾ ಚೆನ್ನಾಗಿ ಗೊತ್ತಿದ್ದಿದ್ದು ವಿಠಲ್ ಗೌಡಗೆ ಅಂತ ಹೇಳಲಾಗತ್ತೆ. ಮತ್ತು ಆತ 2014ರಲ್ಲಿ ಊರು ಬಿಟ್ಟ. ಸೌಜನ್ಯ ಕೇಸ್ ಆಗಿ ಸ್ವಲ್ಪ ದಿನಕ್ಕೆ ಊರು ಬಿಟ್ಟಿದ್ದಕ್ಕೂ ಏನೋ ಲಿಂಕ್ ಇದೆ ಅಂತಾನೂ ಒಂದು ಅನುಮಾನ, ಆರೋಪ ಇದೆ, ದೂರು ಕೊಡ್ಲಾಗಿದೆ ಆ ಬಗ್ಗೆ. ಕೊನೆಗೆ ವಿಠಲ್ ಗೌಡನೇ ಕರ್ಕೊಂಡು ಬಂದಿದ್ದು ಆತನನ್ನ, ಮತ್ತು ಇವ್ರಿಗೆಲ್ಲ ಹೋರಾಟ ಮಾಡ್ತಿದ್ದವ್ರಿಗೆಲ್ಲ ಪರಿಚಯ ಮಾಡಿಸಿದ್ದು. ಯಾಕಂದ್ರೆ ಆತ ಕೂತಿದ್ದಾನೆ, ಆತನಿಗೆಲ್ಲ ಗೊತ್ತು ಅನ್ನೋ ರೀತಿಯಲ್ಲಿ ಪರಿಚಯ ಮಾಡಿಸಿದ್ದು. ಆದ್ರೆ ಈಗ ಬುರುಡೆಯನ್ನ ಕೊಟ್ಟು ಕಳಿಸಿದ್ದೇ Vittal Gowda, ತಾನೇ ತಂದು ಕೊಟ್ಟು ಕಳಿಸಿದ್ದು. ಅದಾದ್ಮೇಲೆ ಎಲ್ಲ ಬೆಳವಣಿಗೆಗಳು ಜನಕ್ಕೆ ಏನೇನ್ ಕಂಡಿದ್ಯೋ ಆ ಥರ ನಡ್ಕೊಂಡು ಬಂದಿದೆ ಅಂತ ಕೇಳಿ ಬರ್ತಿರೋದು. ಈಗ Vittal Gowda ಈತನನ್ನ Girish Mattannanavar, Timarodi ಎಲ್ಲರಿಗೂ ಪರಿಚಯ ಮಾಡಿಸಿದ್ದು. ಆಮೇಲೆ ಅವ್ರ ಮನೇಲಿ ಸ್ವಲ್ಪ ದಿನ ಸ್ಟೇ ಮಾಡಿ ಮೀಟಿಂಗ್ಗಳಾಗಿ ಬೆಂಗಳೂರು ಅಪಾರ್ಟ್ಮೆಂಟು, ಡೆಲ್ಲಿ, ಕೇರಳ ಅಂದ್ಕೊಂಡೆಲ್ಲ ಬೇರೆ ಬೇರೆ ಲಿಂಕ್ಗಳನ್ನು ನೀವು ಗಮನಿಸಿದ್ದೀರಿ, ರಿಪೋರ್ಟ್ಸ್ ಎಲ್ಲ ಏನೇನು ಬರ್ತಾವೆ ಸುದ್ದಿಗಳು ಅಂತ. ಆದರೆ Vittal Gowda ಈ ಚಿನ್ನಯ್ಯನ ಬಗ್ಗೆ ಏನೇನು ತಿಳ್ಕೊಂಡಿದ್ದಾರೆ? chinnayya Vittal Gowda ಹೆಸರು ಹೇಳಿರೋದು. ಸೊ Vittal Gowda ಕರೆಸಿದಾಗ ಈಗ ಮತ್ತೊಂದು ಮೆಗಾ ಟ್ವಿಸ್ಟು, ತೋರಿಸಿರೋ ಜಾಗ ಎಲ್ಲ ಈತ ಕಟ್ಟಿದ್ದಾನೆ, ಕಟ್ಟುಕಥೆಯಾಗಿ ನಮಗೆ ಮೋಸ ಮಾಡಿದ್ದಾನೆ ಅನ್ನೋ ರೀತಿಯಲ್ಲಿ Girish Mattannanavar ಕೂಡ ಮೊನ್ನೆ ಒಂದ್ಸಲ ಹೇಳಿದ್ ನೆನಪು ಮಾಡ್ಕೊಳ್ಬಹುದು. ಅದೇ ಥರದ ತಿರುವು ಪಡ್ಕೊಳ್ತಿದ್ಯಾ? ಸೊ ಈಗ ಆಗಿಯೋ ಪೇಷನ್ಸನ್ನ SIT ಉಳಿಸ್ಕೊಂಡಿದೀಯಾ? ಮತ್ತಲ್ಲಿ ಮೂಳೆ ಸಿಗುತ್ತಾ? ಸ್ಪಾಟ್ ನಂಬರ್ 6 ಅಲ್ಲಿ ಮೂಳೆ ಸಿಕ್ಕಾಗ ಅಲ್ಲಿ ಸಿಗತ್ತೆ ಅನ್ನೋದು ಆತನಿಗೂ ಗೊತ್ತಿರಲಿಲ್ಲ. ನನಗೆ ಭಯ ಆಗೋಯ್ತು ಅಲ್ಲಿ ಸಿಕ್ಕಾಗ ಅಂತ chinnayya ಹೇಳಿಕೆ ಕೊಟ್ಟಿದ್ದಾನೆ ಅಂತೆಲ್ಲ ಸುದ್ದಿಗಳಾದವು. ನಾನು ಸುಮ್ಮನೆ ತೋರಿಸಿದ ಜಾಗ, ಬಟ್ ಅಲ್ಲಿ ಸಿಗತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಅಕಸ್ಮಾತ್ ಅಲ್ಲಿ ಸಿಕ್ಕಾಗ ನನಗೆ ಭಯ ಆಯಿತು ಅಂತ. ಹಾಗಾದರೆ ಈಗ ಕಥೆ ಏನು? ಈಗ ಬುರುಡೆ ಸಂಬಂಧಪಟ್ಟ ಮೂಳೆಗಳೇ ನಾಲ್ಕು ಸಿಕ್ಕಿರೋದು, ಬೇರೆ ಐದೈದು ಅಸ್ಥಿ ಪಂಜರದ ಸುದ್ದಿಗಳು ಏನು ಬರ್ತಿವೆ, ಅದ್ರ ಕಥೆ ಏನು? ಇಷ್ಟೆಲ್ಲ ಅಸ್ಥಿ ಪಂಜರಗಳು ಹಾಗೆಲ್ಲ ಸಿಗಕ್ಕೆ ಸಾಧ್ಯನಾ? ಮೇಲ್ಮೈಯಲ್ಲೇ ನೋಡ್ದಲ್ಲೆಲ್ಲ ಸಿಗಕ್ಕೆ ಸಾಧ್ಯನಾ? ಇದ್ರ ಕಥೆ ಏನು ಅನ್ನೋದೆಲ್ಲ ಗೊತ್ತಾಗಬೇಕು. ಈಗ SIT ಮತ್ತೆ ಸ್ಥಳಮಹಜರು ಇವತ್ತು ಮಾಡಿದ್ರೆ, ಉತ್ಖನನವನ್ನು ನಡೆಸಿದ್ರೆ ಒಂದಷ್ಟು ಉತ್ತರಗಳು ಸಿಗಬಹುದು. Vittal Gowda ಸುತ್ತ ತಿರುಗ್ಕೊಂಡಿದೆ ಈಗ ಪ್ರಕರಣ. ಚಿನ್ನಯ್ಯನ ಸುತ್ತ ಇದ್ದಂಥ ಕೇಸು ಬುರುಡೆಯ ಮೂಲ Vittal Gowda ಅಂತ ಆಯಾಮವನ್ನು ಪಡ್ಕೊಂಡಿದ್ದು ಈಗ ಎಲ್ಲಿಗೆ ಹೋಗುತ್ತೆ ಇದು ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.